ಇಂಪಾರ್ಟೆಂಟ್, ಅದನ್ನು ಅಲ್ಲೆಗೆಳಿಬಾರ್ದು. ಬಟ್ ಆ ರೀಸನ್ಸನ್ನು ಇಟ್ಕೊಂಡ್ಬಿಟ್ಟು ನಮ್ಮ ದೇಶದ ಬಜೆಟಲ್ಲಿ ನಾವೇನೂ ಕೊಡ್ಲಿಕ್ಕೆ ಆಗ್ತಿಲ್ಲ ಜನಸಾಮಾನ್ಯರಿಗೆ ಅನ್ನೋದು ಜನಸಾಮಾನ್ಯರಿಗೆ ಮಾಡುವಂಥ ದ್ರೋಹ ಇದು. ಯಾಕೆಂತ ಹೇಳಿದ್ರೆ ನೀವು income tax ಅಥವಾ income tax ರೇಟಲ್ಲಿ
ಜನಸಾಮಾನ್ಯರಿಗೆ ಕೊಟ್ಟಿಲ್ಲ ಅನ್ನೋದನ್ನ ನೀವು ಫ್ಯಾಕ್ಟ್ಸ್ ಅಂಡ್ ಫಿಗರ್ಸ್ ಅನ್ನ ಇಟ್ಕೊಂಡು ಹೇಳ್ಬೇಕು.
ಹೇಳ್ತೀನಿ ಫ್ಯಾಕ್ಟ್ಸ್ ಆ್ಯಂಡ್ ಫಿಗರ್ಸ್ ತೋರಿಸ್ತಾರೆ.
ನೀವು last 15 years budget allocation state wise or sector wise allocation figures ಅನ್ನ ಇಟ್ಕೊಂಡು ಮಾತಾಡಬೇಕು.
okay,
ನಾವು ಜನರಲ್ ಆಗಿ ಕೊಟ್ಟಿಲ್ಲ ಕೊಟ್ಟಿಲ್ಲ ಅಂದ್ರೆ ಅದೇ ಭೂತ ಆವರಿಸ್ಕೊಂಡು ಬಿಡುತ್ತೆ.
ಒಂದೇ ಒಂದು ನಮ್ಮ ರಾಜ್ಯದ ಅಲೊಕೇಶನ್ ನಾನು ಹೇಳ್ತೀನಿ ಸರ್.
ಹಾಗಾದ್ರೆ ಜಗತ್ತು ಹೇಗೆ ನಡೀತಾ ಇದೆ, ನಮ್ಮ ದೇಶ ಹೇಗೆ ನಡೀತಾ ಇದೆ?
ಇಲ್ಲ, ಒಂದೇ ಒಂದು ನಮ್ಮ ರಾಜ್ಯದ ಅಲೊಕೇಶನ್ ಹೇಳ್ತೀನಿ. 2018-19ರಲ್ಲಿ ನಮ್ಮ ದೇಶದ budget 24.4 ಲಕ್ಷ ಕೋಟಿ ಇತ್ತು. 2024-25ರಲ್ಲಿ 48 ಲಕ್ಷ ಕೋಟಿ ಬಂತು. ಅದೇ ಕರ್ನಾಟಕಕ್ಕೆ 2018-19ರಲ್ಲಿ 46,000 ಕೋಟಿ ಮಾತ್ರ ಬಂತು. 2024-25ರಲ್ಲಿ 59,785 ಕೋಟಿ, 10,000 ಕೋಟಿ ಜಾಸ್ತಿ ಬಂತು 6 ವರ್ಷಕ್ಕೆ.
ಕರ್ನಾಟಕ 2
ಬಟ್ ದೇಶದ ಡಬಲ್ ಆಯಿತು. ಸೊ ಇದು ಕರ್ನಾಟಕ ರಾಜ್ಯದ ಜನತೆಗೆ ಬಿಜೆಪಿನವ್ರು ಮಾಡಿರೋ ದ್ರೋಹನೇ.
2 ವರ್ಷದಲ್ಲಿ ತನ್ನ ಟ್ಯಾಕ್ಸ್ ಪೇಯಿಂಗ್ ಕೆಪಾಸಿಟಿಯನ್ನ ಪಾತಾಳಕ್ಕೆ ತಳ್ಕೊಂಡು ಹೋಗಿದೆ ಅನ್ನುವಂಥದ್ದು ನೀವು ನೆನ್ಪಿಟ್ಕೋಬೇಕು. 2 ವರ್ಷದಲ್ಲಿ ದುರಾಡಳಿತದ ಪರಿಣಾಮ, ಆರ್ಥಿಕ ಸ್ಥಿತಿ ಹದಗೆಟ್ಟಿದ್ರ ಪರಿಣಾಮ ಕರ್ನಾಟಕದ ಟ್ಯಾಕ್ಸ್ ಕಾಂಟ್ರಿಬ್ಯೂಷನ್ ಏನಾಗಿದೆ ಇವತ್ತು ದೇಶಕ್ಕೆ ಅನ್ನೋದನ್ನು ನೀವು ಕಂಪೇರ್ ಮಾಡಬೇಕು.
ಇಲ್ಲ, ಇದೆಲ್ಲದಕ್ಕೂ ನಮ್ಮ ಸಂಸದರ ಕಾರಣ ಅಂತ ನಾನು ಹೇಳ್ತೀನಿ.
ಕೇವಲ ಕೊಟ್ಟಿಲ್ಲ ಅಂತ ಹೇಳ್ಬಾರ್ದಲ್ಲ.
ನಮ್ಮ ಟ್ಯಾಕ್ಸ್ ಪೇಯಿಂಗ್ ಕೆಪಾಸಿಟಿ ಇಂಪ್ರೂವ್ ಆಗಿದೆ.
ಯಾಕೆ ಕರ್ನಾಟಕ ಇನ್ನು 3 ವರ್ಷದಲ್ಲಿ ಕರ್ನಾಟಕ ಏನಾಗುತ್ತೆ, ಇನ್ನು 3 ವರ್ಷದಲ್ಲಿ ಕರ್ನಾಟಕ ಏನಾಗುತ್ತೆ ಹೇಳಿ, ಇನ್ನು 3 ವರ್ಷದಲ್ಲಿ ಕರ್ನಾಟಕದ ಆರ್ಥಿಕ ಸ್ಥಿತಿ ಏನಾಗುತ್ತೆ ಹೇಳಿ, ಈ ವರ್ಷ ಎಷ್ಟು ಲಕ್ಷ ಕೋಟಿ ರೂಪಾಯಿ ಸಾಲಕ್ಕೆ ಅರ್ಜಿ ಹಾಕಿದ್ದಾರೆ ಅಂತ ಹೇಳಿ, ಸಾಲ ಸಿಗುತ್ತಾ ಇಲ್ವೋ ಅನ್ನೋ
ಬರೀ 10,000 ಕೋಟಿ ಜಾಸ್ತಿ ಕೊಡ್ಬೇಕಾ ದೇಶದ ಡಬಲ್ ಆದಾಗ?
ನೀವ್
ಗ್ಯಾರಂಟಿ ಇಲ್ಲ.
ಅಲ್ಲ, ಈಗ
ಈಗ ಹೇಳಿದಾಗ ಕಾಂಗ್ರೆಸ್ ವಕ್ತಾರರು ಇವತ್ತು ಮಿಸ್ಸಿಂಗ್ ಇದ್ದಾರೆ, ಇದ್ದಿದ್ರೆ ಹೇಳ್ತಿದ್ರು ಬಹುಶಃ ಕೇಂದ್ರ ಸರ್ಕಾರ ಮಾಡ್ತಿರೋ ಮಲ್ತಾಯಿ ಧೋರಣೆ, ನಮಗ್ ಸಿಗಬೇಕಾದ ಅನುದಾನದ ಪ್ರಮಾಣ ಸಿಗ್ತಿಲ್ಲ, ಈ ಲೆಕ್ಕ ಕೊಡ್ತಿದ್ರು. ಬಟ್ ಎನಿವೆ ಕಾಂಗ್ರೆಸ್ ಪಕ್ಷದ ವಕ್ತಾರರಿಲ್ಲ. ಮಹೇಶ್ ಜಿ, ಕ್ವಿಕ್ ಆಗಿ ಕೇಂದ್ರ ಸಚಿವರಾಗಿ ಕುಮಾರಸ್ವಾಮಿ ಅವರು ಇರೋದ್ರಿಂದ ಎಸ್ಪೆಷಲಿ ಇಂಡಸ್ಟ್ರಿಯಲ್ ಸೆಕ್ಟರ್ಗೆ ಕರ್ನಾಟಕಕ್ಕೇನಾದ್ರೂ ಭರಪೂರ್ವಾದ ಕೊಡುಗೆ ಸಿಗಬಹುದು ಅನ್ನೋ ಸಹಜ ನಿರೀಕ್ಷೆ ಇದ್ದೇ ಇದೆ. ಭದ್ರಾವತಿ, ಹಾಸನಕ್ಕೊಂದು IIT ಬರಬಹುದು, ಈ ರೀತಿಯ ಅನೇಕ ಎಕ್ಸ್ಪೆಕ್ಟೇಷನ್ ಕುಮಾರಸ್ವಾಮಿ ಅವ್ರ ಕಾರಣಕ್ಕಿದ್ದೇ ಇದೆ.
ಪೂಜ್ಯ ನರೇಂದ್ರ ಮೋದಿಜಿಯವರ ಏನಿವತ್ತಿನ budget ಇದೆ, ಒಂದು ವಾರಗಳಿಂದ ಮಾಧ್ಯಮಗಳು ಈ ದೇಶದ ಮಧ್ಯಮ ವರ್ಗ ಬಡವರು ಸಹ ಎರಡು ಕಿವಿಯನ್ನು ಕೊಟ್ಕೊಂಡು ಕೇಳುವಂಥ ಸನ್ನಿವೇಶ ಸೃಷ್ಟಿಯಾಗಿದೆ. ಇವತ್ತು ಮೋದಿಜಿಯವರ 5 ಟ್ರಿಲಿಯನ್ ಎಕನಾಮಿ ಏನು ಒಂದಿದೆ, ಅವರು ಒಂದು ಆಸೆ ಇಟ್ಕೊಂಡಿದ್ದಾರೆ. ನಮ್ಮ ಕುಮಾರಸ್ವಾಮಿ ಸಾಹೇಬರು ಯಾವಾಗಲೂ ಹೇಳ್ತಾ ಇರ್ತಾರೆ, ಏನಾದರೂ ಮಾಡಿ 2032ರ ವೇಳೆಗೆ 10 ಟ್ರಿಲಿಯನ್ ಡಾಲರ್ನಷ್ಟು ಎಕನಾಮಿಯನ್ನು ನಮ್ಮ ಈ ದೇಶ ಹೊಂದಬೇಕಾಗುತ್ತೆ ಅಂತೇಳಿ. ಆದರೆ ಇವತ್ತಿಲ್ಲಿ ಎಕನಾಮಿಸ್ಟ್ ಕೂತಿದ್ದಾರೆ, ಅವ್ರ ಮುಂದೆ ಸುಳ್ಳು ಹೇಳೋದಕ್ಕೆ ನಾನು ಖಂಡಿತ ಇಷ್ಟಪಡೋದಿಲ್ಲ. ಯಾಕೆ ಅಂತಂದರೆ 5 ಟ್ರಿಲಿಯನ್ ಇರುವಂತಹ ಇವತ್ತು ಎಕನಾಮಿಯನ್ನು 10 ಟ್ರಿಲಿಯನ್ ಒಂದು 5 ವರ್ಷದಲ್ಲಿ ಮಾಡಬೇಕು ಅಂತ ಹೇಳಿದ್ರೆ ಭಾರತದ ಪರಿಸ್ಥಿತಿಯನ್ನು ಅವಲೋಕನವನ್ನು ಮಾಡಬೇಕಾಗುತ್ತೆ. ಯಾಕೆ ಅಂತ ಹೇಳಿದ್ರೆ ಇವತ್ತಿನ ಭಾರತದ ಪರಿಸ್ಥಿತಿ ಹೇಗಿದೆ ಅಂತ ಹೇಳಿದ್ರೆ GDP ಕುಸಿತ ಆಗಿದೆ, ಮತ್ತು ರೂಪಾಯಿಯ ಮೌಲ್ಯವೂ ಸಹ ಕೂಡ ಇಳಿಕೆ ಆಗಿದೆ, ಮತ್ತು ಹಣದುಬ್ಬರವೂ ಸಹ ಏರಿಕೆ ಆಗಿದೆ. ನನ್ನ ಆತ್ಮೀಯ ಸ್ನೇಹಿತರು ಹೇಳಿದಾಗೆ ಇವತ್ತು ಈ ಪ್ರಪಂಚದಲ್ಲಿರುವಂಥ ವ್ಯತಿರಿಕ್ತ ಪರಿಣಾಮಗಳು ಅವತ್ತು ಸಹ ವೆರಿ ಇಂಪಾರ್ಟೆಂಟ್ ಅದೇ ಇವತ್ತು ನಮ್ಮ ದೇಶದಲ್ಲಿ. ಅದೂ ಸಹ ಇವತ್ತು ಎಫೆಕ್ಟಿವ್ ಆಫ್ budget ಮೇಲೆ ಪರಿಣಾಮವನ್ನು ಬೀರಿದೆ. ಯಾಕೆ ಅಂತ ಹೇಳಿದ್ರೆ ಇವತ್ತು ನಾವು ಸಂಭ್ರಮ ಪಡುವಂತಹ ಒಂದು ವಸ್ತುವಲ್ಲೇನಿಲ್ಲ ಈ ಭಾರತ ದೇಶ. ಯಾಕೆ ಅಂತ ಹೇಳಿದ್ರೆ ನಿಮ್ಗೆಲ್ಲ ಗೊತ್ತೇ ಇದೆ, ಇಳಿಯಬಹುದಾದಂಥ ಆದಾಯದ ತೆರಿಗೆಯ ಮೇಲೆ ಇವತ್ತಿನ ಮಧ್ಯಮ ವರ್ಗ ಪಾಪ ಕಣ್ಣು ಬಿಟ್ಟು ನೋಡುವಂಥ ಪರಿಸ್ಥಿತಿ ಸೃಷ್ಟಿಯಾಗಿದೆ. ನೀವೇ ಮಾಧ್ಯಮದಲ್ಲಿ 3 ದಿನಗಳಿಂದ ತೋರಿಸ್ತಾ ಇದ್ದೀರಾ, ಮಧ್ಯಮ ವರ್ಗಕ್ಕೆ ಬೇಕಾಗಿದೆ 10 ಲಕ್ಷದವರಿಗೆ ದಯವಿಟ್ಟು ಏರಿಕೆ ಮಾಡಿ ಮೋದಿಜಿಯವರು ಕೇಳೋದನ್ನ ಅಂತೇಳಿ ಮಾಧ್ಯಮಗಳು ಬಡವರ ಬಗ್ಗೆ ನೀವೇ ಸಹ ಹೇಳಿದ್ದೀರಿ. ಹಾಗಾದ್ರೆ ಇವತ್ತು ನಾವು ಸಂಭ್ರಮ ಪಡೆದೇ ಇರುವಂಥ ಸ್ಥಿತಿಯಲ್ಲಿ ನೀವು ಹೇಳಿದ್ರಿ ಕುಮಾರಸ್ವಾಮಿ ಸಾಹೇಬರು ಏನಾದರೂ ಮಾಡಿ ಕರ್ನಾಟಕಕ್ಕೆ, ಕುಮಾರಸ್ವಾಮಿ ಅವರು ಕರ್ನಾಟಕಕ್ಕೆ ಕೇವಲ ಮಿನಿಸ್ಟರ್ ಆಗಿಲ್ಲ, ಇಡೀ ದೇಶದ ಒಳಿತಿಗಾಗಿ ಇವತ್ತು ಒಂದು ಮೋದಿ ಸಂಪುಟದಲ್ಲಿ ಇದ್ದಾರೆ.
ಆದ್ರೂ ಕರ್ನಾಟಕದ ಕನ್ನಡಿಗರು ಒಂದು ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ತಾರೋ ಇಟ್ಕೊಳ್ಳಲ್ವೋ?
ಹೇಳ್ ಎಕ್ಸ್ಪೆಕ್ಟ್ ಒಂದು ಮಾತು ಹೇಳ
ಮಂಡ್ಯ ಕ್ಷೇತ್ರದ ಜನ ನಾವು ಗೆದ್ದು ಕಳ್ಸಿದ್ವಿ, ಮಂಡ್ಯಗೆ ಏನಾದ್ರು ಕೊಡ್ತಾರೋ ಇಲ್ವೋ ಅಂತೇಳಿ ಎಕ್ಸ್ಪೆಕ್ಟ್ ಮಾಡ್ತಾರೋ ಬೇಡವೋ?
ಖಂಡಿತ ನಾಗೇಂದ್ರಜಿ
ಮಾಡಬಾರ್ದ ನಿಮ್ ಪ್ರಕಾರ? ಹಾಗಾದ್ರೆ ಓ ಸೆಂಟ್ರಲ್ ಯೂನಿಯನ್ ಮಿನಿಸ್ಟರ್ ಆಗಿದ್ದಾರೆ, ನಾವು ಮಂಡ್ಯದವ್ರು ಮಾಡೋದು ಬೇಡವಾ ಅಂತಾನ?
ಒಂದು ಮಾತು ಹೇಳ್ಬಿಡ್ತೀನಿ. Nirmala Sitharaman ಅವರನ್ನ ಎಷ್ಟು ಕೂಲಂಕುಷವಾಗಿ ಮಾತನಾಡಿ ಒಪ್ಪಿಸಿ 11,440 ಕೋಟಿ ರೂಪಾಯಿ ಬಿಡುಗಡೆ ಮಾಡಿಸಿ ಈ 35,000 ಕೋಟಿ ರೂಪಾಯಿ ಸಾಲದ ಸುಳಿಯಲ್ಲಿದ್ದಂಥ ವೈಜಾಗ್ ಕಂಪನಿಯನ್ನು ಮರುಜೀವ ಕೊಟ್ಟಿದ್ದೀವಲ್ಲ, ಹೆಮ್ಮೆ ಅಂತ ಹೇಳ್ಕೊಳ್ತೀನಿ. ಮಂಡ್ಯ ಜಿಲ್ಲೆಗೆ
ಇದೇ ಹೆಮ್ಮೆಯಿಂದ ಹೇಳ್ಕೊಳ್ಳುವಂತ JDSನವರು ಅಲ್ಲ, ನಾನು ವಾದ ಮಾಡ್ತಾ ಇಲ್ಲ.
ಒಂದು ಮಾತು ಒಂದು ಹೇಳ್ಬಿಡ್ತೀನಿ,
ಇದೇ ನೀವತ್ತು ಮೈತ್ರಿ ಮಾಡ್ಕೊಂಡಿದ್ರೆ Nirmala Sitharaman ಅವ್ರ ಪರವಾಗಿ ಮಾತಾಡ್ತಿದ್ರಿ. ಇದೇ ಈ ಹಿಂದೆ ಇದೇ ನಾವು ರಾಜ್ಯದಿಂದ ಆಯ್ಕೆ ಮಾಡಿ ಕಳ್ಸಿದ್ವಿ, ರಾಜ್ಯಕ್ಕೆ ಅನ್ಯಾಯ ಮಾಡಿದ್ರು ಅಂತ ನೀವೇ ಹೇಳಿದ್ರಿ.
ಎಸ್, ಇಲ್ಲ ಇಲ್ಲ, ಮಹೇಶ್ ಜಿ ಅವರು ಹೇಳಿದ್ದು ಗ್ಲೋಬಲಿ ಆಗ್ತಾ ಇರುವ ಕೆಲವೊಂದಷ್ಟು ಪರಿಸ್ಥಿತಿಗಳು ಭಾರತದ ಆರ್ಥಿಕತೆ ಮೇಲೆ ಪರಿಣಾಮ ಬೀರ್ತಾ ಇದೆ.
ಒಂದು ಮಾತು ಹೇಳ. ಅವತ್ತಿನ ದಿನ.
ನಾನು ಕ್ರಾಸ್ಟಾ ಸರ್ನ ಕೇಳ್ತೀನಿ, ಹಾಗಾದ್ರೆ ಭಾರತ ಸರ್ಕಾರದ ನಿಯಮಗಳು ಅದನ್ನ ಕಡಿವಾಣ ಹಾಕ್ಲಿಕ್ಕೆ ಸಾಧ್ಯನೇ ಇಲ್ವಾ ಅಂತ ಹೇಳಿ, ಬರೀ ಗ್ಲೋಬಲ್ ಫ್ಯಾಕ್ಟರ್ ಮಾತ್ರ ಇಂಡಿಯನ್ ಎಕಾನಮಿನ ಈ ಪರಿಸ್ಥಿತಿಗೆ ತರ್ತಾ ಇದೆಯಾ ಅಂತ?
I appreciate the point Harish ಅವ್ರು ಹೇಳಿದ್ದು. BJPನವರು ಪಾಲಿಟಿಕ್ಸ್ ಬೇಡ, ಆರ್ಥಿಕ ಸ್ಥಿತಿಯನ್ನು ತಗೊಳ್ಳಿ. ಈಗ ಟ್ರಂಪ್ ಅವರು ಒಂದು ಸ್ಥಾಪನೆ ಬಂದ ಕ್ಷಣ, ಎಲೆಕ್ಟ್ ಆಗಿ ಬಂದ ಕ್ಷಣ ಒಂದೇ ಒಂದು ದಿವಸಕ್ಕೆ 100 ಎಕ್ಸಿಕ್ಯೂಟಿವ್ ಆರ್ಡರ್ಸ್ ಪಾಸ್ ಮಾಡಿದ್ರು. ಅಲ್ಲಿ ಆರ್ಥಿಕ ಸ್ಥಿತಿ ಹೇಗಿದೆ? 35 ಕ್ರೋರ್ಸ್ ಮಾತ್ರ ಇದು ಪಾಪ್ಯುಲೇಷನ್ ಅವ್ರದ್ದು. $29 trillion economy US 29 trillion. We are only ನಾವು 4 trillion and population ಎಷ್ಟು? 140 crore. China compare ಮಾಡಿ, because ನಾವು USA number 1, number 2 China. China
Sir ಕ್ಷಮೆ ಇರ್ಲಿ, ಒಂದು ಬ್ರೇಕಿಂಗ್ ಅಪ್ಡೇಟ್ ಇದೆ.
ಕ್ರಾಸ್ತಾ ಸರ್, ಮತ್ತೆ ಬರ್ತೀವಿ ನಿಮ್ಮ ಹತ್ರ. ಬ್ರೇಕಿಂಗ್ ಅಪ್ಡೇಟ್ ಬರ್ತಾ ಇದೆ. ಸಂಪುಟ ಸಭೆ ಅಸ್ತು ಅಂದಿದೆ ಕೇಂದ್ರ ಬಜೆಟ್ಗೆ. ಪ್ರಧಾನಿ ಮೋದಿ ನೇತೃತ್ವದಲ್ಲಿ ನಡೆದಿರ್ತಕ್ಕಂತಹ ಸಭೆ, ಸಂಪುಟ ಸಭೆಯನ್ನ ಮುಗಿಸಿ ಇದೀಗ ಕೆಲವೇ ಕ್ಷಣಗಳಲ್ಲಿ ಪ್ರಧಾನಿ ಸಂಸತ್ತಿಗೆ ಆಗಮಿಸ್ತಾರೆ. ಅನಂತರ ಕೆಲವೇ ಕ್ಷಣಗಳಲ್ಲಿ budget ಮಂಡನೆ ಆಗತ್ತೆ. ಕೇಂದ್ರ ಬಜೆಟ್ 2025ಕ್ಕೆ ಸಂಪುಟ ಸಭೆ ಅಸ್ತು ಅಂತ ಹೇಳಿದೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಇಬ್ರು ಕೂಡ 10:45 ಸುಮಾರಿಗೆ ಬರ್ತಾರೆ ಸಂಸತ್ತಿಗೆ. ಕೆಲವೇ ಕ್ಷಣಗಳಲ್ಲಿ Nirmala Sitharaman 8ನೇ budget ಅನ್ನ ಮಂಡನೆ ಮಾಡ್ತಾರೆ. ಸೊ ಅದೊಂದು ಫಾರ್ಮ್ಯಾಲಿಟಿ ಮೀಟಿಂಗ್ ಇರುತ್ತೆ, ಒಂದು 15 ನಿಮಿಷದ ಫಾರ್ಮ್ಯಾಲಿಟಿ ಮೀಟಿಂಗ್ ಇರುತ್ತೆ. ಅಲ್ಲಿ ಎಲ್ಲ ಸಂಸದರಿಗೂ ಕೂಡ ತಮ್ಮ ಟೀಮ್ಗೆ Nirmala Sitharaman ಎಕ್ಸ್ಪ್ಲೈನ್ ಮಾಡ್ತಾರೆ ತಮ್ಮ ದೂರದೃಷ್ಟಿ ಏನು ಅನ್ನುವಂಥದ್ದನ್ನ. ಈಗ ಸಂಪುಟ ಅಸ್ತು ಅಂತ ಹೇಳಿದೆ ಕೇಂದ್ರ budget.
ಒಂದು ಕಡೆ ದ್ರೌಪದಿ ಮುರ್ಮು ಅವರು ಅಂಕಿತ ಹಾಕಿದ್ದಾಯ್ತು, ಕ್ಯಾಬಿನೆಟ್ನಲ್ಲೂ ಕೂಡ ಅಸ್ತು ಸಿಕ್ಕಿದ್ದಾಯ್ತು. ಒಂದು ಬ್ರೇಕ್ನ ಟೈಮ್ ಆಗಿದೆ.
Quick break ಆದ್ಮೇಲೆ.
ಬ್ರೇಕ್ ಆದ್ಮೇಲೆ ನಿಮ್ಮಿಂದನೇ ಶುರು ಮಾಡ್ತೀನಿ. ಈಗ ಬ್ರೇಕ್ ಆದ್ಮೇಲೆ ಚರ್ಚೆ ಮುಂದುವರಿಯುತ್ತೆ.
ನಾವು budget ಮಂಡನೆಯಲ್ಲಿ ನಿರೀಕ್ಷೆಗಳೇನೇನು ಅಂತ ಮಾತನಾಡ್ತಾ ಇದ್ವಿ. ಇಡೀ ದೇಶಕ್ಕೆ ಏನೇನು ನಿರೀಕ್ಷೆ ಇದೆ, ಹಾಗೇನೆ ಕರ್ನಾಟಕಕ್ಕೆ ಏನೇನು ನಿರೀಕ್ಷೆ ಇದೆ ಅನ್ನುವಂಥದ್ದು ಬಹಳ ಪ್ರಮುಖವಾಗುತ್ತೆ ವೀಕ್ಷಕರೇ. ಕ್ರಾಸ್ಟಾ ಅವರಿದ್ದಾರೆ, FKCCI ಮಾಜಿ ಅಧ್ಯಕ್ಷ. ಕ್ರಾಸ್ಟಾ ಅವ್ರಿಗೆ ನಾನು ಕೇಳೋದಕ್ಕೆ ಇಷ್ಟಪಡ್ತೀನಿ. Of course other guests can also contribute. Crasta ಅವರೇ, ಕರ್ನಾಟಕಕ್ಕೆ ವಿಶೇಷವಾಗಿ ಈ ಸಾರಿ ಏನೆಲ್ಲ ನಿರೀಕ್ಷೆಗಳಿದೆ, ಅಗತ್ಯ ಎಲ್ಲಿದೆ ಅಂತ ನಾನು ನಿಮ್ಮನ್ನು ಕೇಳೋಕೆ ಬಯಸ್ತೀನಿ. ಯಾಕಂತಂದ್ರೆ ಕೃಷಿ ಕ್ಷೇತ್ರಕ್ಕೆ ಬೆಂಬಲದ ಅಗತ್ಯ ಇದೆ. ಎಲ್ಲಾ ಬೆಳೆಗಳು, ತೊಗರಿ ಸೇರಿದಂತೆ ಎಲ್ಲಾ ಬೆಳೆಗಳು ಬೆಂಬಲವನ್ನ ನಿರೀಕ್ಷೆ ಮಾಡ್ತಾ ಇದ್ದಾವೆ. ಮತ್ತೊಂದು ಕಡೆ MSME sector huge ಸಪೋರ್ಟ್ನ ನಿರೀಕ್ಷೆ ಮಾಡ್ತಾ ಇದೆ. ಮತ್ತೊಂದು ಕಡೆ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ಸಿಕ್ಕಾಪಟ್ಟೆ ಆಗ್ಬೇಕಾಗಿದೆ, ಆ ಕುರಿತಾದ ನಿರೀಕ್ಷೆ ಇದೆ. ಸ್ಮಾರ್ಟ್ ಸಿಟಿ
ಇಂಪಾರ್ಟೆಂಟ್, ಅದನ್ನು ಅಲ್ಲೆಗೆಳಿಬಾರ್ದು. ಬಟ್ ಆ ರೀಸನ್ಸನ್ನು ಇಟ್ಕೊಂಡ್ಬಿಟ್ಟು ನಮ್ಮ ದೇಶದ ಬಜೆಟಲ್ಲಿ ನಾವೇನೂ ಕೊಡ್ಲಿಕ್ಕಾಗ್ತಿಲ್ಲ ಜನಸಾಮಾನ್ಯರಿಗೆ ಅನ್ನೋದು ಜನಸಾಮಾನ್ಯರಿಗೆ ಮಾಡುವಂಥ ದ್ರೋಹ ಇದು. ಯಾಕೆಂತ ಹೇಳಿದ್ರೆ ನೀವು income tax ಅಥವಾ income tax ರೇಟಲ್ಲಿ
ಜನಸಾಮಾನ್ಯರಿಗೆ ಕೊಟ್ಟಿಲ್ಲ ಅನ್ನೋದನ್ನ ನೀವು ಫ್ಯಾಕ್ಟ್ಸ್ ಅಂಡ್ ಫಿಗರ್ಸ್ ಅನ್ನ ಇಟ್ಕೊಂಡು ಹೇಳ್ಬೇಕು.
ಹೇಳ್ತೀನಿ ಫ್ಯಾಕ್ಟ್ಸ್ ಅಂಡ್ ಫಿಗರ್ಸ್ ಬರುತ್ತೆ.
ನೀವು last 15 years budget allocation state wise or sector wise allocation figures ಅನ್ನ ಇಟ್ಕೊಂಡು ಮಾತಾಡಬೇಕು.
okay,
ನಾವು ಜನರಲ್ ಆಗಿ ಕೊಟ್ಟಿಲ್ಲ ಕೊಟ್ಟಿಲ್ಲ ಅಂದ್ರೆ ಅದೇ ಭೂತ ಆವರಿಸ್ಕೊಂಡು ಬಿಡುತ್ತೆ.
ಒಂದೇ ಒಂದು ನಮ್ಮ ರಾಜ್ಯದ ಅಲೊಕೇಶನ್ ನಾನು ಹೇಳ್ತೀನಿ ಸರ್.
ಹಾಗಾದ್ರೆ ಜಗತ್ತು ಹೇಗೆ ನಡೀತಾ ಇದೆ, ನಮ್ಮ ದೇಶ ಹೇಗೆ ನಡೀತಾ ಇದೆ?
ಇಲ್ಲ, ಒಂದೇ ಒಂದು ನಮ್ಮ ರಾಜ್ಯದ ಅಲೊಕೇಶನ್ ಹೇಳ್ತೀನಿ. 2018-19ರಲ್ಲಿ ನಮ್ಮ ದೇಶದ budget 24.4 ಲಕ್ಷ ಕೋಟಿ ಇತ್ತು. 2024-25ರಲ್ಲಿ 48 ಲಕ್ಷ ಕೋಟಿ ಬಂತು. ಅದೇ ಕರ್ನಾಟಕಕ್ಕೆ 2018-19ರಲ್ಲಿ 46,000 ಕೋಟಿ ಮಾತ್ರ ಬಂತು. 2024-25ರಲ್ಲಿ 59,785 ಕೋಟಿ, 10,000 ಕೋಟಿ ಜಾಸ್ತಿ ಬಂತು 6 ವರ್ಷಕ್ಕೆ.
ಕರ್ನಾಟಕ 2 ವರ್ಷದಲ್ಲಿ 2 ವರ್ಷದಲ್ಲಿ ತನ್ನ ಟ್ಯಾಕ್ಸ್ ಪೇಯಿಂಗ್ ಕೆಪಾಸಿಟಿಯನ್ನ ಪಾತಾಳಕ್ಕೆ ತಳ್ಕೊಂಡು ಹೋಗಿದೆ ಅನ್ನುವಂಥದ್ದು ನೀವು ನೆನ್ಪಿಟ್ಕೋಬೇಕು.
ಬಟ್ ದೇಶದ ಡಬಲ್ ಆಯಿತು. ಸೊ ಇದು ಕರ್ನಾಟಕ ರಾಜ್ಯದ ಜನತೆಗೆ ಬಿಜೆಪಿನವ್ರು ಮಾಡಿರೋ ದ್ರೋಹನೇ.
2 ವರ್ಷದಲ್ಲಿ ದುರಾಡಳಿತ.